Hello ಮಾತಿರಿಗ್ಲ Lata's cooking ನಿಕ್ಲೆ ಪ್ರೀತಿದ ಸ್ವಾಗತ. ಇನಿ ನಮ್ಮ ಕುಡುತ ಸಾರು ಮಲ್ಪುಗ. ಬರ್ಸ ಬರೊಂದುಂಡು ಕುಡುತ ಪುಲ್ಪೆನದ ಸಾರಡು ಉನಿಯರೆ ಮಸ್ತ್ ಲಾಯ್ಕ್ ಆಪುಂಡು. ಮೂಲಿಯಾನ ಕುಡುತ ಸಾರು ಮಲ್ಪೆರೆ ಕುಡುದೆ ತೊಂದೆ ಐನ್ ಕುಕ್ಕರ್ ಪಾಡ್ದು ಐಕ್ ಏತ್ ಬೋಡಾತ ನೀರು ಪಾಡೊಡು. ಎನ್ಮೂರ್ದು 10 ಸೀಟಿ ನಮಕ್ ಹಾಕಾಯರುಂಡು. ಐದು ಬೊಕ ರಡ್ಡ್ ಟೊಮೆಟೊ, ರುಚಿಗೆ ಬೊಡ್ತಿನಾತ್ ಉಪ್ಪು, ಉಪ್ಪು ಬೊಕ್ಕಲ ನಮಕ್ ಅಡ್ಜಸ್ಟ್ ಮಲ್ಪೊಲಿ. ಬೊಕ್ಕ ಐಕ್ ಒಂಚೂರು ಮಂಜಲ್ ಪಾಡ್ದು ಗ್ಯಾಸ್ ಚಾಲು ಮಲ್ಪುಗ. ಎನ್ಮ 10 ಸೀಟಿ ಆವಡವು. ಆತನೇಟ ನಮ್ಮ ಮುಲ್ಪ ಮಸಾಲ ರೆಡಿ ಮಲ್ಪುಗ. ಮುಲ್ಪ ನಮಕ್ ರುಚಿ ಏತ್ ಖಾರ ಬೋಡಾತ್ ಮುಂಚಿ ಪಾಡೊಲಿ. ಮುಲ್ಪ ಯಾನ್ 5 ಮುಂಚಿ ದೆತ್ತೊಂದೆ. ಬೊಕ್ಕ ಒಂಚೂರು ಕೊತ್ತಂಬರಿ, ಜೀರಿಗೆ, ಬೊಕ್ಕ ಬೇವ್ರೆ ಸೊಪ್ಪು ಈತೆನ್ ಡ್ರೈ ಫ್ರೈ ಮಲ್ಪೊಡು ಲಾಯ್ಕಡ್. ನೆಕ್ ಎಣ್ಣೆ ದಾಲ ಪಾಡೊಡು ಅಂಚನೆ ಲಾಯ್ಕಡ್ ಫ್ರೈ ಮಲ್ಪುಗ. ಉಂದೆನ್ ಎಡ್ಡೆಡ್ ಫ್ರೈ ಮಲ್ತದ್ದು ಆಯ್ ಬೊಕ್ಕ ಮುಲ್ಪ ತುಲೆ ಕುಡು ಬೇಯ್ದುಂಡು ಲಾಯ್ಕಡ್. ನೆಟ್ ಅರ್ಧ ವಾಸಿ ಕುಡುನ ನಮ ದೆಪ್ಪೊಡು. ದೆತ್ತದು ಮಿಕ್ಸಿ ಜಾರ್ಗ್ ಪಾಡೊಡು. ಮಿಕ್ಸಿ ಜಾರ್ಗ್ ಪಾಡ್ದು ಉಂದು ಚೌಲಿ ಆಯ್ ಬೊಕ್ಕ ಐಕ್ ನಮ ಫ್ರೈ ಮಲ್ತಿತ್ತಿನ ಮಸಾಲಾನ್ ಪೂರ ಸಾಮಾನು ಪೂರ ಪಾಡೊಡು. ಬೊಕ್ಕ ನೆನ್ ಲಾ ಐಕ್ ಬೊಕ್ಕ ಲಾಯ್ಕ್ ಮಲ್ತದ ಐಕ್ತ ಪೇಸ್ಟ್ ಮಲ್ಪೊಡು. ಮೂಲು ಕುಡುತ್ತ ಒರಿ ದಿನ ಕುಡುಲ ಬೊಕ್ಕ ಐತ ನೀರನ್ನ ಬೇತೆ ಪಾತ್ರೆ ಪಾಡಿಯೆ. ಐಕ್ ಬೊಕ್ಕ ನಮ ಪುಳಿ ಒಂತೆ ಒಂಜಿ ಲಿಂಬೆ ಗಾತ್ರದಾತೆ ಪುಳಿ ಬೋಡಾಪುಂಡು ಲಾಯ್ಕಡ್ ಪುಲ್ಪೆನ ಆವಡಂಡ ಐಕ್ ಪುಳಿತ ನೀರು ಐಕ್ ಪಾಡೊಡು. ಐದು ಬೊಕ್ಕ ಗ್ಯಾಸ್ ಚಾಲು ಮಲ್ತದ ನೆಕ್ ನಮ ಕಡೆದಿತ್ತಿನಂಚಿನ ಮಸಾಲದ ಮಸಾಲೆಲ್ಲ ಪಾಡೊಡು. ಮಸಾಲ ಪೂರ ಪಾಡಿ ಪಾಡ್ದಾಯಿ ಬೊಕ್ಕ ಇತ್ತೆ ರಡ್ಡ್ ಐಕ್ ಕಾಯಿ ಮುಂಚಿಲ ಪಾಡ್ದಾಯನ ಟೇಸ್ಟ್ ಎಲ್ಲ ಲಾಯ್ಕ್ ಆಪುಂಡು. ಬೊಕ್ಕ ಐಕ್ ನಮ ಏತ್ ಬೋಡ ಉಪ್ಪುನು ಕರೆಕ್ಟ್ ತೂವೊಂದು ಹದ ಹದ ಏತ್ ಉಪ್ಪು ಬೋಡ ಆತ್ ಪಾಡೊಡು. ನೆಕ್ ನೀರು ಮಲ್ತದ್ ಪಾಡ್ದು ಇಂದೆನೊಂತೆ ನೀರು ಮಲ್ತಂಡನೆ ಲಾಯ್ಕ್ ಆಪುಂಡು ಕುಡುತ ಸಾರು. ಬೊಕ್ಕ ಇಂದೆನ್ ಬಾಯ್ದಿದ್ದು ಲಾಯ್ಕಡ್ ನೆನ್ ಕೊದಿಪೋಡು. ಏತ್ ಕುದ್ದಿಂಡ ಆತ್ ಲಾಯ್ಕಡ್ ಅವು ನಮಕ್ ಟೇಸ್ಟ್ ಕೊರ್ಪುಂಡು. ಮೂಲು ತೂಕೈತೆ ನಮ ಲಾಯ್ಕಡ್ ಕೊದಿದುನೊಂದು ರೆಡಿ ಆತನ ನಮ್ಮ ಕುಡುತ ಸಾರು. ನೆಕ್ಕೊಂಜಿ ಒಗ್ಗರಣೆ ಪಾಡ್ಗ. ಗ್ಯಾಸ್ ಬಂದ್ ಮಲ್ಪುಗ. ಇತ್ತೆ ಒಗ್ಗರಣೆಗ್ ಮೂಲಿಯಾನ ತಾರೆದೆಣ್ಣೆ ಪಾಡ್ದೆ. ಬೊಕ್ಕ ಜೀರಿಗೆ, ಜೀರಿಗೆ ಲಾಯ್ಕಡ್ ಫ್ರೈ ಆಯಿ ಬೊಕ್ಕ ಬೊಕ್ಕ ಐಕ್ ದಾಸೆಮಿ ಬೊಕ್ಕ ಕರಿಬೇವಿನ ಸೊಪ್ಪು ಇತ್ತೇನು ಪಾಡ್ದು ಒಂಜಿ ಒಗ್ಗರಣೆ ಕೊರ್ಕ ಎಡ್ಡೆದ. ನೆಕ್ಕೆ ಯಾನ್ ಬೆಳ್ಳುಳ್ಳಿ ಬೊಕ್ಕ ನೀರುಳ್ಳಿ ಯೂಸ್ ಮಲ್ದೀಜಿ. ಒಗ್ಗರಣೆ ಪಾಡ್ದಾಂಡ ನಮ್ಮ ಕುಡುತ್ತ ಸಾರು ಪುಲ್ಪೆನದ ಕುಡುತ್ತ ಸಾರು ರೆಡಿ ಆಂಡ್. ನನ ಬೆಚ್ಚ ಬೆಚ್ಚ ನುಪ್ಪುಗು ಕುಡುತ್ತ ಸಾರು ಮಸ್ತ್ ಟೇಸ್ಟ್ ಆಪುಂಡು. ಮುಲ್ಪ ಸೋಯಾಬೀನ್ ಸುಕ್ಕ ಉಂಡು. ಬೊಕ್ಕ ಉಪ್ಪಡ್ದೊಟ್ಟಿಗೆ ಬೆಚ್ಚ ಬೆಚ್ಚ ನುಪ್ಪುಗು ಪುಲ್ಪೆನೆದ ಕುಡುತ್ತ ಸಾರು ರೆಡಿ ಆಂಡ್.